ಹಾಯ್, ನಮಸ್ತೆ ಎಲ್ಲರಿಗೂ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಯ್ಯೋ, ಹೊತ್ತು ಬೇರೆ ಆಯಿತು, ತಿಂಡಿ ಆಗಲ್ಲ. ನಮ್ಮ ಪುಟ್ಟಿ ಎಲ್ಲೋದ್ಲ? ಪುಟಿ, ಏ ಪುಟಿ. ಹುಡುಗಿಗೆ ಆಟ ಒಂದಿದ್ರೆ ಸಾಕು, ಇನ್ನೇನು ಬೇಡ. ಅಮ್ಮ ಕರೆದ್ರು ಇಲ್ಲ, ಅಪ್ಪ ಕರೆದ್ರು ಇಲ್ಲ, ಅಜ್ಜಿ ಕರೆದ್ರು ಇಲ್ಲ, ಬರೀ ಯಾವಾಗ ನೋಡಿದ್ರು ಆಟ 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 ಆಟ.
ವೀಣಾ, ಏ ವೀಣಾ.
ಏನತ್ತೆ ಕರೆದ್ರಿ?
ಏ ಏನಿಲ್ಲ ಕಣೆ, ತಿಂಡಿ ಏನ್ ಮಾಡ್ತಿದ್ಯಾ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂತಿದ್ದೀನಿ ಕಣತ್ತೆ.
ಏ ಉಪ್ಪಿಟ್ಟು ಯಾರೇ ತಿಂತಾರೆ, ನೀನೊಬ್ಳು.
ಮತ್ತಿನ್ನೇನು ಮಾಡೋದತ್ತೆ, ದಿನ ತಿಂಡಿ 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 ಅಂದರೆ.
ಸರಿ ತಾ, ನಿಮ್ಮ ಮಾವುಗೆ ಮಟನ್ ತರ ಕೇಳ್ತೀನಂತೆ, ಮಟನ್ ಸಾರು ಮಾಡಿ ಮುದ್ದೆ ಮಾಡು, ಆಯ್ತಾ?
ಸರಿ ಕಣತ್ತೆ, ಆಯಿತು. ಅಯ್ಯೋ, ಮಟನ್ ಸಾರು ಮಾಡ್ಬೇಕಂತೆ, ನನ್ನ ನೆಟ್ಟಗೆ ಖಾರ ಹಾಕಣಕ್ ಬರಲ್ಲ. ಏನಾರ ಮಾಡಿ ನಮ್ಮ ಅತ್ತೆ ಕೈಲೇ ಮಾಡಿಸ್ಬೇಕು ಇವತ್ತು. ಎಲ್ಲ ಹಚ್ಚಿ ಬಿಡಿಸಿಟ್ಟಿದ್ರೆ ನಮ್ಮ ಅತ್ತೆ ಬಂದು ಮಾಡುತ್ತೆ.
ವೀಣಾ, ವೀಣಾ, ತಗೊಳವ, ನಿಮ್ಮ ಅತ್ತೆ ಮಟನ್ ತಂದು ಕೊಡು ಅಂತು.
ಹ್ಞೂ ಸರಿ, ಕೊಡು ಮಾವ. ಅಯ್ಯೋ, ಎಂಥದ್ದು ಮಾಡೋದು ಏನೋ, ನಮ್ಮ ಅತ್ತೆ ಒಂದೊಂದಕ್ಕೆ ಒಂದೊಂದು ಹೆಸರಿಡುತ್ತೆ. ನಾನೀಗ ಮಾಡಿದರೆ ಅದಕ್ಕೊಂದು ಹೆಸರಿಡುತ್ತೆ. ಏನಾರ ಮಾಡಿ ನಮ್ಮ ಅತ್ತೆ ಕೈಲೇ ಮಾಡಿಸ್ಬೇಕೀಗ. ಅತ್ತೆ, ಅತ್ತೆ, ಒಂಚೂರು ಬರ್ತೀರಾ ಇಲ್ಲಿ?
ಏನೇ ವೀಣಾ, ಏನೇ ವೀಣಾ ಕರ್ದಲ್ಲ?
ಏ ಏನಿಲ್ಲ ಕಣತ್ತೆ, ಹೊತ್ತು ಬೇರೆ ಆಯ್ತಲ್ಲ, ನಾನು ಬೇರೆ ಕೆಲಸ ಮಾಡ್ಕೊತೀನಿ, ಒಂಚೂರು ಮಟನ್ ಸಾರಿಗೆ ಖಾರ ಹಾಕ್ತೀರೇನಾ ಅಂತ ಕರೆದೆ. ಹಂಗೆ ಆಗ್ತಾ ಆಗ್ತಾ ಒಂಚೂರು ಹೆಂಗೆ ಮಾಡೋದು ಅಂತ ಹೇಳ್ಕೊಡತ್ತೆ.
ಅಯ್ಯೋ, ಅದೇನು ಗನಂದಾರಿ ವಿದ್ಯೆನೇ ಹೇಳ್ಕೊಡ್ತೀನಿ ತಗ. ಮೊದಲಿಗೆ ಒಗ್ಗರಣೆ ಹಾಕಿ ಮಟನ್ ಬೇಕಾಕು. ಆಮೇಲೆ ಖಾರಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹುರ್ಕೊಂಡು ಹಾಕ್ಕೊಂಡು, ಚಕ್ಕೆ ಲವಂಗ ಹಾಕ್ಕೊಂಡು, ಸಾಂಬಾರು ಸೊಪ್ಪು ಹಾಕ್ಕೊಂಡು, ಪುಡಿ ಉದುರಿಸ್ಕೊಂಡು, ಖಾರ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ರುಬ್ಬಿ, ಮಟನ್ ಚೆನ್ನಾಗಿ ಬೆಂದ್ಮೇಲೆ ಹಾಕಿ ಕುದಿಸು, ಅದೇ ಸಾರು. ಇನ್ನೇನು ನಾನು ಇನ್ನೇನು ಮಾಡ್ತೀನಿ.
ಹ್ಞೂ ಸರಿ ಕಣತ್ತೆ, ಹಂಗೆ ಒಂಚೂರು ಖಾರಕ್ಕೆ ಹಾಕಿ ಮಾಡಿರಾಯ್ತು.
ಎಲ್ಲಿ ಆ ಶುಂಠಿ ಬೆಳ್ಳುಳ್ಳಿ ಒಂಚೂರು ಕುಡೀಲಿ.
ತಗೊಳ್ಳಿ.
ಹ್ಞೂ ತಗ, ಎಲ್ಲ ಆಯಿತು, ಮುದ್ದೆ ಮಾಡ್ಕೊಂಡು ಹೊರಗೆ ತಗವ.
ಹ್ಞೂ ಸರಿ ಆಯಿತು.
ರೀ ಏ ಮಕ್ಕಳ, ಬರ್ರ, ಅಡುಗೆ ಆಯ್ತು, ಊಟ ಮಾಡ್ರಂತೆ. ಅಡುಗೆನಾ? ಏನು ಮಾಡಿದ್ದೀರಜ್ಜಿ? ಇನ್ನೇನು ಮಾಡಿರ್ತಾರ ಅಣ್ಣ, ಚಿತ್ರಾನ್ನನ ಉಪ್ಪಿಟ್ಟು ಮಾಡಿರ್ತಾರೆ. ಹಂಗಾದ್ರೆ ನಂಗೆ ಬೇಡ ಹೋಗು. ಏ ಇಲ್ಲ ಕಣ್ರ ಮಕ್ಕಳ, ಅಜ್ಜ ಬೆಳಗ್ಗೆನೆ ಮಟನ್ ಹೊಡ್ಸ್ಕೊ ಬಂದಿತ್ತಾ, ನಿಮ್ಮಮ್ಮ ಮಟನ್ ಸಾರು ಮುದ್ದೆ ಎಲ್ಲ ಮಾಡಿದ್ದೆ, ಬನ್ನಿ ಉಣ್ ಬನ್ನಿ. ಓ ನಿಜನೇ ಅಜ್ಜಿ? ಹ್ಞೂ ಬಾರೆ ಪುಟ್ಟಿ.
ಅಡುಗೆ ಆಯ್ತೇನ ಲಕ್ಷ್ಮಿ?
ಹ್ಞೂ ಆಯ್ತು ಬನ್ನಿ. ಏ ವೀಣಾ, ತಗೋಬರ ಇಲ್ಲ.
ತಗೊಳ್ಳಿ.
ಕೊಡಿಲ್ಲಿ, ಊಟ ಮಾಡಿ ಎಲ್ಲರೂ.
ಹೆಂಗಿತ್ತೆ ಅಡುಗೆ?
ಓ ಸೂಪರ್ ಅಮ್ಮ. ಸರಿ ಸರಿ, ಊಟ ಮಾಡಿ.
ಇವ್ರದ್ದಾಗಲೇ ಇರತ್ತೆ, ಆಮೇಲೆ ಮಾಡೋಣಂತೆ.
ಸರಿ ಸರಿ, ನಾವೆಲ್ಲ ಊಟ ಮಾಡ್ಕೊಂತೀವಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಧನ್ಯವಾದಗಳು.